ಏ ಸತ್ತ ನೀನು ಬತ್ಕ್ಯಾನು? ಏ ಮಾಡ ಮಗನ, ಹೇಳ ಮನಿ ಮಾಡಿ ಏನೇ ಇದೆ ನಿಮ್ಮಪ್ಪನ ಆಸ್ತಿ ಮಾಡಿ ಹೇಳ ಹೇಳ, ಎಲ್ಲಿ ಮಕ್ಕೋಬೇಕು ಎಲ್ಲಿ ಗೊತ್ತಾಗೋದಿಲ್ಲ.
ಏ ಮಕ್ಕಳ ಬಿಡುಪ್ಪ, ಏ ನೋಡೆ, ಏ ಮಕ್ಕಳ ಬಿಡು.
ಏ ಕುಡದ ನಿಮ್ಮಪ್ಪನ ಆಸ್ತಿ ಮಾಡಿ ಮಗನ, ಹೇಳ ಹೇಳ ಮನಿ ನೋಡಿ.
ಸರ್ ಇಲ್ಲ ಸರ್, ಹೋಗ್ಕನ್ ಸರ್.
ಹ
ಇಲ್ಲ ಸರ್, ಅದು ನಿದ್ದೆ ಹತ್ತಿತ್ರಿ ಸರ, ಮಕ್ಕೊಂಡಿದ್ದೇನೆ.
ಎಲ್ಲಿ ಮಕ್ಕೋಬೇಕು ಗೊತ್ತಾಗೋದಿಲ್ಲ. ಹ ಬಾಣನ ಮಕ್ಕಳೇ ಸ್ವಲ್ಪ ಕುಡಿಯೋದಿರ್ಲಿ.
ಇಲ್ಲ ಸರ್, ಹೋಗ್ಕನ್ ಸರ್. ಇಲ್ಲ ಸರ್, ಇಲ್ಲ ಸರ್,
ಹಾ ನಿಮ್ಮ ಅಪ್ಪನ ಆಸ್ತಿ ಮಾಡ್ತೀರಿ, ಮಾರ್ಕೆಟ್ ಅನ್ನೋದು ಗೊತ್ತಾಗೋದಿಲ್ಲ.
ಅಪ್ಪನ ಮೇಲೆ ಹೋಗಾಕ ಹೋಗ್ಬೇಡ್ರಿ ಸರ್, ಅಪ್ಪಾರ್ ತೀರ್ಕೊಂಡಾರ್ರಿ.
ಹ ಬಾಡನಿಗೆ ಉಲ್ಟಾ ಮಾತಾಡ್ತಿ ಮತ್ತೆ ನನಗೆ. ಕೊಡ್ತೇನೆ ನೋಡಿ.
ಇಲ್ಲ ಇಲ್ಲ ಸರ್, ಹೋಗ್ಕೇನ್ ಸರ್, ಹೋಗ್ಕೇನ್ ಸರ್, ಹೋಗ್ಕೇನ್ ಸರ್, ಹೋಗ್ಕೇನ್ ಸರ್.
ನೋಡಿ ಬಾಯ್ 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 ಬಾಯ್.
ಇಲ್ಲ ಹೋಗ್ಕೇನ್ ತಗೋ ಸರ್.
ಏ
ನಂದು ಭವಿಷ್ಯ ನೀ ನೋಡ್ರಿ ಅಣ್ಣಾರ,
ನಿಮ್ದು ಭವಿಷ್ಯ ಅನ್ನೋದು ಎಲ್ಲ ಹೋಗಿಬಿಟ್ಟಿದ್ದೀರಿ. ಲಗ್ನ ಏನು ಆತಲ್ರಿ ನಿಮ್ದು ಭವಿಷ್ಯ, ಆವಾಗ ಕಲ್ ಚೇಂಜ್ ಆಗ್ಬಿಟ್ಟಿರಿ ನೀವು.
ಮುಗ್ದೈತ್ರಿ ಎಲ್ಲ.
ಎಲ್ಲ ಮುಗ್ದ ಹೋಗೈತಿ.
ನನಗೆ ಗೊತ್ತಿತ್ರಿ, ನನ್ನ ಮದುವೆ ಆದ್ಮೇಲೆ ನಂದೆಲ್ಲ ಭವಿಷ್ಯ ಎಲ್ಲ ಪಲ್ಟಿ ಆಗೈತೆ ಅಂತೇಳಿ ಗೊತ್ತಿತ್ರಿ ನನಗೆ. ಅಯ್ಯೋ ದೇವ್ರ, ಏನಾತಪ್ಪ ಇದು. ಬರ್ತೇನೆ ತೋರಿ ನಾ.
ಏನ್ ಕಿಡಿಗೇಡಿ ನಾಯಿ ಅದಾವ ಇವ ನಮ್ಮ ಓಣ್ಯಾಗಿನ್ನು. ಹುಚ್ಚು ಐತಾವ ಅಂತಂದ್ ಬಾಟ್ಲಿ ಕಟ್ಟೇನಿ, ಆ ಬಾಟ್ಲಿ ನೋಡಿದ್ರೆ ಹೆದ್ರು ಓಡಕ್ಕ ಅಂತಂದ್ರ ಮತ್ತೆ ಅಲ್ಲೇ ಬಂದು ಹುಚ್ಚು ಐತಾವ.
ರೀ ಏನ್ರಿ ಎಕಡೆ ಹೋಗಿತ್ತು ಮಾರೇ ಇವ್ರ ಭಾವ? ನಿನ್ ಸಂಜಿನಾಗ ನನ್ನ ಜೊತೆ ಜಗಳ ಮಾಡಿ ಹೋದಾವ, ಇನ್ನೂ ಮನಿ ಬಂದಿಲ್ಲ. ನನಗರ ಹೆದರಿಕೆ ಆಗತೈತಿ ರೀ. ಹಾ, ಇಲ್ಲಿ ಅಕ್ಕಾರ ಕುಂತಾರ, ಇವ್ರ ಮನಿಗೆ ಹೋಗಿರ್ಬೇಕ, ಕೇಳುವಂತಡಿ. ಅಕ್ಕಾರ.
ಏನಾತ್ರಿ ಅಕ್ಕಾರ ಈ ಕಡೆ ಬಂದಿರ್ಲ?
ಅದ್ರಿ ಅಕ್ಕಾರ, ನನ್ ಗಂಡ ಏನಾರ ನಿಮ್ ಮನಿಗ್ ಬಂದಾನೇನ್ರಿ?
ಅಯ್ಯ ಹೆಂಗ್ ಮಾತಾಡ್ತೀರಿ, ಚಂದಾಗ್ ಮಾತಾಡ್ರಿ. ನಿಮ್ ಗಂಡ ನಮ್ಮನೆಗೆ ಯಾಕೆ ಬರ್ತಾನೆ?
ಅಯ್ಯೋ ಅಕ್ಕಾರ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ನೀವು ನೋಡಿರೇನ ನನ್ ಗಂಡ ನನ್ ಕೇಳಕ್ ಹೋಗ್ಯಾರ, ನಿಮ್ ಮನಿಗ್ ಬಂದಾನೇನ ಅಂತ ಕೇಳಿದೇರಿ. ಏನಂತಂದ್ರ ನಿನ್ ಸಂಜಿನಾಗಿಂದ ನನ್ ಗಂಡ ಮನ್ಯಾಗ ಕಾಣಕತ್ತಿಲ್ರಿ, ಜಗಳ ಮಾಡಿ ಹೋದಾಗ ಯಾರ ಮನ್ಯಾಗ ಕುಂತೈತೇನ ಊರ ಭಾವ. ನನಗರ ಹುಡ್ಕ್ಯಾಡ್ ಹುಡ್ಕ್ಯಾಡ್ ಸಾಕ ಹೋತ್ರಿ, ಈ ಹೊತ್ತಾರು ಮನಿಗ್ ಬಂದಿಲ್ರಿ ಇನ್ನ.
ಅಯ್ಯೋ ಹೌದ್ರೆ, ಓಣಿ ಗಿಣಿ ಹುಡ್ಕ್ಯಾಡ್ರಿ.
ಹಾ, ಎಲ್ಲ ಓಣಿ ಆತ್ರಿ, ಈ ಓಣಿ ಆತ, ಹಿಂದಿನ ಓಣಿ ಆತ, ಅಚ್ಚಿ ಓಣಿ ಆತ, ಮತ್ತ ಇಡೀ ಅರ್ಧ ಊರ ಹುಡ್ಕ್ಯಾಡಿದೇರಿ ನಾನು, ಇನ್ನೂ ಬಂದಿಲ್ರಿ ಮನಿಗೆ, ಕಣ್ಣಿಗೆ ಬೀಳತ್ತಿಲ್ಲ ನನಗ.
ಅಯ್ಯೋ ಊರ್ ಹುಡ್ಕ್ಯಾಡೇನಂತೀರಿ, ಓಣಿ ಹುಡ್ಕ್ಯಾಡೇನಂತೀರಿ, ಬಸ್ ಸ್ಟ್ಯಾಂಡ್ಗಾರ ಹೋಗ್ರಿ, ಸಿಕ್ರ ಸಿಗ್ಬಾರ್ದು ನಿಮ್ ಹಣೆ ಬರಕ್ಕ.
ಹೌದಲ್ರಿ, ಬರಬ್ಬರ ಹೇಳಿರ್ ನೋಡ್ರಿ ನೀವು. ಅಕ್ಕಾರ ಒಂದ್ ಸಹಾಯ ಮಾಡ್ತೀರೇನ್ರಿ ನೀವು ನನಗ?
ಏನ್ರಿ?
ಏನ್ ಅನ್ಕೊಳಂಗಿಲ್ಲ ಅಂತಂದ್ರ ನೀವ ನನ್ ಜೊತೆ ಬರ್ಲಾ ನೀವು ಅಟ್ ಹುಡ್ಕ್ಯಾಡಕ?
ಆಯ್ತು ತೋರಿ, ನನ್ ಕೋಳಿ ಕಳ್ದಾಗ ನೀವು ಸಹಾಯ ಮಾಡ್ರಲ್ಲ, ನಿಮ್ ಗಂಡ ಕಳ್ದಾಗ ನಾನು ಹುಡ್ಕಾಕ್ ಸಹಾಯ ಮಾಡ್ತೇನೆ ಬರ್ರಿ.
ಹಾ ಬರ್ರಿ, ನನಗೂ ನೀವು ಜೋಡಾದ್ರಿ, ಒಂದ್ ಅರ್ಧ ಜೀವ ಬಂದಂಗ ಆತ್ ನೋಡ್ರಿ. ನನಗ್ ಭಾಳ ಕೆಟ್ಟ ಹೆದ್ರಿಕೆ ಆಗತೈತಿ, ಬರ್ರಿ ಹುಡ್ಕ್ಯಾಡ್ರ ನನ್ ಗಂಡಗ.
ಏನ್ ತ್ರಾಸ್ ಮಾಡ್ಕೋಬೇಡ್ರಿ, ಬಸ್ ಸ್ಟ್ಯಾಂಡ್ ಮೂಲಿ ಮೂಲಿ ಹುಡ್ಕ್ಯಾಡೋಣ, ಸಿಕ್ಕ ಸಿಕ್ತಾರ ಅವ್ರ, ಎಲ್ಲಿ ಹೋಗಂಗಿಲ್ಲ.
ಹಾ ರೀ ಅಕ್ಕಾರ. ರೀ
ನೋಡ್ರಿ ಎಲ್ಲಾರು ನೋಡ್ರಿ ಒಂಚೂರ ಬಸ್ನ್ಯಾಗ ನೋಡೋಣ ತಡ್ರಿ.
ಎಲ್ರಿ? ರೀ
ಅಣ್ಣಾರ
ಏನ್ರಿ?
ಅಯ್ಯೋ, ಎಲ್ಲಿ ಹೋದ್ರಪ್ಪ ಇವ್ರು? ಅಕ್ಕಾರ ಕಂಡ್ರೇನ್ರಿ?
ಎಲ್ಲೂ ಕಾಣ್ಲಿಲ್ಲ ನೋಡ್ರಿ. ಎಲ್ಲಾರು ನೋಡ್ರಿ, ಮತ್ ಕುಡ್ದು ಗಿಡಿದ್ ಬಿದ್ದಾರನ್ನ ಅಂತ.
ಅಯ್ಯಯ್ಯೋ, ಏನ್ರಿ?
ಅಣ್ಣಾರ ಬರ್ರಿ, ಬಸ್ ನೋಡೋನ್ ಮನಿಗದು ಹೊಂಟಾರನ್ನ.
ರೀ.
ಅಣ್ಣಾರ ಎಲ್ರು ಕುಂತಾರ?
ಎಲ್ಲಿ ಕಾಣತಿಲ್ಲಲ್ರಿ ಅಕ್ಕಾರ. ಅಯ್ಯೋ ಅಕ್ಕಾರ, ಎಲ್ಲಿ ಕಾಣ್ಸಾತಿಲ್ಲಲ್ರಿ?
ಏನ್ ಮಾಡುದ್ರಿ ಈಗ? ನೋಡೋನ್ ಬರ್ರಿ, ಮನಿ ಕಡೆನ ಹೋಗಿರ್ಬೇಕನ.
ಬಾರ್ ನೋಡಿದ್ರ ಒಳಗ ಬಾ ಒಳಗ ಬಾ ಅಂತೇತಿ, ಕಿಶೆ ನೋಡಿದ್ರ ರೊಕ್ಕಿಲ್ಲ ರೊಕ್ಕಿಲ್ಲ ಅಂತೇತಿ. ಉದ್ರಿ ಕೇಳು ನಡಿಪ, ಕುಡಿಲಿಲ್ಲ ಅಂದ್ರ ಕೈಕಾಲ ಆಡುದಿಲ್ಲ ಅನ್ನು. ಉದ್ರಿ ಕೇಳ್ತೇನೆ, ಅಣ್ಣಾರ ಉದ್ರಿ ಕೊಡ್ರಿ ಅಂತೇಳಿ. ಒಂದು ಓಟಿ ಕೊಡ್ರಿ,
ರೊಕ್ಕ
ಸಂಜಿಗ್ ಬಂದು ಕೊಡ್ತೇನ್ರಿ, ಉದ್ರಿ ಬರ್ಕೋರಿ.
ಇಲ್ಲಿ ರಸ್ತೆ ಅದಾವ ನೋಡ್ತಮ್ಮ, ಹಿಡಿದು ನಡೆದು ಬಿಡು ಸೀದಾ.
ಕೊಡ್ತೇನ್ರಿ ಸಂಜಿಕ, ಸಂಜಿಕ್ ಪಕ್ಕಾ ಕೊಡ್ತೇನ್ರಿ ರೊಕ್ಕ,
ಎಲ್ಲ ಸಂಜೆ ಕೊಡೋದ. ನೀ ಹೋಗ, ಸಂಜೆಗೆ ಬಂದು ಹೊಳ್ಳಿ ಒಯ್ದು ಬಿಡ.
100ಕ್ಕೆ 100 ಕೊಡ್ತೇನ್ರಿ.
ಉದ್ರಿ ಅಂತ ಉದ್ರಿ, ಓ ಹೋಗು.
ರೊಕ್ಕ ಇಲ್ರಿ ಈಗ, ಸಂಜಿಕ್ ಕೊಡ್ತೇನ್ರಿ, ಪಕ್ಕಾ ಕೊಡ್ತೇನ್ರಿ ಅಣ್ಣಾರ.
ಎಲ್ಲ ಸಂಜೆಗೆ ಬಾ, ಇದೇ ರೋಡ್ ಹಿಡ್ದೆ ಇಲ್ಲೇ ಇರ್ತಾವ ಬಾರೆ, ಸಂಜೆಗೆ ಬಾ. ಉದ್ರಿ ಅಂತ ಉದ್ರಿ, ನಡಿ ನಡಿ ತಮ್ಮ, ನಡಿ ತಮ್ಮ, ರೋಡ್ ಹಿಡ್ದು ನಡಿ, ರೋಡ್ ಹಿಡ್ದು ನಡಿ ತಮ್ಮ.
ಸಂಜಿಕ್ ಕೊಡ್ತೇನ್ರಿ, ಒಂದ ಪೆಟ್ಟು ಕೊಡ್ರಿ ಸಾಕೆ.
ಒಂದು ಪೆಟ್ಟಲ್ಲ ನಾಲ್ಕು ಪೆಟ್ಟು ಕೊಡ್ತೀನಿ, ಸಂಜೆ ಬಂದ್ಬಿಡು. ಇದೇ ರೋಡ್ ಹಿಡ್ದು ನಡೆದು ಬಿಡು, ಉದ್ರಿ ಅಂತ ಉದ್ರಿ ನಡಿ.
ಬರ್ತೇನ್ರಿ, ರೊಕ್ಕ ತಗೊಂಡ ಬರ್ತೇನ್ರಿ.
ತಗೊಂಡೆ ಬಾ, ಇದೇ ರೋಡ್ ಹಿಡ್ಕೊಂಡು ಬಾ, ನಡಿ ನಡಿ. ಉದ್ರಿ ಅಂತ ಉದ್ರಿ ನಡಿ, ಉದ್ರಿ ನಿನ್ನ.
ಒಡಿ ಶಾಂಡ್ಗ್ಯಾನ ಮಜ್ಜಿಗೆ ಭಾಳಷ್ಟು ಕಡ್ಲಿ ಹರ್ಕೊಂಡೇನೀಗ. ಮಾರ್ಕೆಟಿಗೆ ಹೋಗಿ ಹಾಕಿ ಬಿಡ್ತೇನೆ, ಬಂದಿದ್ದ ರೊಕ್ಕದಾಗ ಕುಡಿದು ಮನೆಗೆ ಹೋಗಿ ಹುಯ್ ಅಂತೇಳಿ ಜಗಳ ಮಾಡ್ತೇನೆ ನಾನು ಹೆಂಡತಿ ಕೂಡ. ಭಾಳ ಆಗೈತಿ ತಿಕ್ಕಿದ.
ಹೋಗೋಣ ಬಸ್ಸ ಮಂಜ, ನಮ್ಮ ಹೊಲ್ದಾಗ ಯಾವ ಕಡ್ಲಿ ತುಡುಗ್ ಮಾಡ್ಕೊಂಡ್ ಹೊಂಟಲ್ಲೇ, ಪಾಟ್ನ ಬರ್ರಿ, ಹಿಡಿ ಬರ್ರಿ ಅವಂಗ. ಏನಂದಿ? ಅವಂಗ ಹಿಡೀರಿ. ಏ ನಿಂದಿರ್ಲಿ ಇಲ್ಲಿ.
ಅಯ್ಯೋ ಹೊಲದವ್ರು ಬಂದ್ರಲ್ಪ ಅಣ್ಣಾರ ಇಲ್ರಿ, ಯಪ್ಪ ಅಣ್ಣಾರ ಇಲ್ರಿ, ಇನ್ನೊಂದ್ಸಲ ಬರುದಿಲ್ರಿ, ನಿಮಗೆ ಕಾಲು ಮುಗಿತೇನೆ, ಬಿಟ್ಟು ಬಿಡ್ರಿ ಅಣ್ಣಾರ.
ನಾವು ನೀನ ನಿಂದ್ರಲ್ಲ. ಏ ಏ ಕಡ್ಲಿ ಕಡ್ಲಿ ತುಳುಗ್ ಮಾಡ್ತಿ.
ಅಣ್ಣಾರ ತಿನ್ನಾಕಂತೇಳಿ ಒಂದ ಕಡ್ಲಿ ಹರ್ಕೊಂಡಿಲ್ರಿ ಅಣ್ಣಾರ, ಒಂದ ಗಿಡ.
ಒಂದ್ ಕಡ್ಲಿ ಎಲ್ಲಿ ಅದ?
ಅಯ್ಯೋ
ಒಂದ್ ಕಡ್ಲಿದ ಸೊಳೆ ಮಗನ ಒಯ್ದೊಂದು ಒಂದ್ ಕಡ್ಲಿದ. ಯಾರಿಗೆ ಕೇಳಿ ನಮ್ಮ ಹೊಲ್ದಾಗ ಕಾಲಿಟ್ಟಿಲಿ? ಹಾ, ತಗೊಂಬರ್ಲಿ ಅವಂಗ.
ಇಲ್ರಿ ಅಣ್ಣ, ಇನ್ನೊಂದ್ಸಲ ಬರುದಿಲ್ರಿ ಅಣ್ಣಾರ, ಇನ್ನೊಂದ್ಸಲ ಬರುದಿಲ್ರಿ ಅಯ್ಯೋ ಬಿಟ್ಟು ಬಿಡ್ರಿ ಬಿಡ್ರಿ ಅಣ್ಣಾರ, ನೀವು ಕಾಲು ಮುಗಿತೇನ್ರಿ, ಇನ್ನೊಂದ್ಸಲ ಬರುದಿಲ್ರಿ ಅಣ್ಣಾರ.
ಕಟ್ಟಾಕು ನಡಿ ಅಣ್ಣ ಅವಂಗ. ಕಂಬಕ್ ಕಟ್ಟಾಗೆ ನೀವು ಕಟ್ಟಲೆ
ಇನ್ನೊಂದ್ಸಲ ಬರುದಿಲ್ರಿ, ನಿಮ್ ಕಾಲ್ ಮುಗಿತೇನ್ರಿ ಅಣ್ಣಾರ, ಬಿಟ್ಟು ಬಿಡ್ರಿ.
ಬಾಯಿ ಬಂದ್ ಮಾಡ್ಲಿ.
ಇಲ್ರಿ, ಇಲ್ಲ, ನಾವ್ ಒಬ್ಬ ಅದೇನ್ರಿ.
ಎಷ್ಟು ಮಂದಿ ಇದೀರಿ ನೀವು? ಎಷ್ಟು ಮಂದಿ ಇದೀರಿ? ಯಾವ ಮೂಲೆ ಯಾವ ಹೊಕ್ಕೊಂದಾನ?
ಇಲ್ರಿ,
ಎಷ್ಟು ಮಂದಿ ಇದ್ರಿ ಹೇಳ, ಲಘು ಲಘು ಕರ್ಕೊಂಬರ್ತೇನೆ ಅವ್ರಿಗೂ ಹೇಳ.
ಇಲ್ಲ, ನಾ ಒಬ್ಬ ಬಂದಿದ್ದೆ ರೀ.
ಒಬ್ನ ಹೆಸರೇನಿಂದ?
ಇನ್ನೊಂದ್ಸಲ ಬರುದಿಲ್ರಿ, ತಪ್ಪಿನೂ ಬರುದಿಲ್ರಿ ಅಣ್ಣಾರ. ಅಣ್ಣಾರ ತಪ್ಪಿನೂ ಬರುದಿಲ್ರಿ ಅಣ್ಣಾರ, ಬಿಟ್ಟು ಬಿಡ್ರಿ, ನಿಮ್ಮ ಕಾಲ್ ಮುಗಿತೇನ್ರಿ ಅಣ್ಣಾರ.
ಹೆಸರೇನಿಂದ?
ಹಾಂ ರೀ, ಸಿದ್ದು ಅಂತ ಹೇಳಿರಿ ಅಣ್ಣಾರ.
ಹೆಸರೇನು?
ಸಿದ್ದು.
ಹ್ಞೂ ರೀ.
ಯಾವ್ರ?
ಹಾಂ, ನಮ್ದಿಲ್ಲೇ ಬಾಜು ಊರ್ರಿ ಅಣ್ಣಾರ.
ಬಾಜು ಊರೇನ?
ಹ್ಞೂ ರೀ.
ಎಷ್ಟು ಮಂದಿ ಬಂದಿರಿ ನೀವು?
ಒಬ್ಬವ ಬಂದೇನ್ರಿ ಅಣ್ಣಾರ, ನನಗೆ ಕರೇನು ರೀ, ನಿಮ್ಮ ಮೇಲೆ ಅಣಿರಿ ಅಣ್ಣಾರ, ಒಬ್ಬವ ಬಂದೇನ್ರಿ.
ಕರೆ ಹೇಳ. ಏ ಇನ್ನೂ ಯಾರ್ಯಾರು ಬಂದಿರಿ ಹೇಳ, ಸೀದಾ ಸೀದಾ ಹೇಳ, ನಿನಗೆ ಬಿಟ್ಟು ಬರ್ತೇವೆ.
ಇಲ್ರಿ ಅಣ್ಣ, ಇಲ್ರಿ ಅಣ್ಣಾರ.
ಬೆಲ್ಲದ ನೀರು ಸುರಿತು ನೋಡ ಮಗನ, ಸೋಮನ ಹೇಳ.
ಏ ಬ್ಯಾಡ್ರಿಪ್ಪ ಅಣ್ಣಾರ, ನಿಮ್ಮ ಕಾಲ್ ಮುಗಿತೇನ್ರಿ.
ಎಷ್ಟು ಮಂದಿ ಬಂದಿರಿ?
ಒಬ್ಬ ಬಂದೇನ್ರಿ.
ಒಬ್ನ ಬಂದಿ?
ನನ್ನ ಕಡೆ ಕುಡಿಯಾಕ ರೊಕ್ಕ ಇರ್ಲಿಲ್ರಿ ಅಣ್ಣಾರ, ಅದಕ್ಕೆ ಇವು ಕಡ್ಲಿ ಹರ್ಕೊಂಡು ಹೋಗಿ ಮಾರ್ಕೆಟಿಗೆ ಹಾಕಿ ಬಂದಿದ್ದು ರೊಕ್ಕದಾಗ ಕುಡಿಬೇಕಂತೇಳಿ ಪ್ಲ್ಯಾನ್ ಮಾಡಿದ್ದೆ ರೀ ಅಣ್ಣಾರ.
ಹಾಂ,
ಇನ್ನೊಂದ್ಸಲ ಬರುದಿಲ್ರಿಪ್ಪ, ನಿಮ್ಮ ಕಾಲ್ ಮುಗಿತೇನೆ, ಬಿಟ್ಟು ಬಿಡ್ರಿ ಅಣ್ಣಾರ.
ಇದ ಲಾಸ್ಟು ನೀ ಬಂದಿದ್ದಿಲ್ಲ, ಈಗ ಬಿಡುವುದೇ ಇಲ್ಲ ನಿನಗೆ, ನಿನಗೆ ಬಿಡುವುದೇ ಇಲ್ಲ ನಾವೀಗ.
ಇಲ್ರಿ, ಬರುದಲ್ರಿ, ಏನು ಮಾಡ್ತೀರಿ?
ಏ ಪ್ಯಾಂಟು ಅಂಗಿ ತಕ್ಕೊರು ಅವನು.
ಹಾಂ,
ಏ ಬ್ಯಾಡ್ರಿ ಅಣ್ಣಾರ, ಎಲ್ಲಾರು ಪಪ್ಪಿಸಮ್ ಪಪ್ಪಿಸಮ್ ಅಂತಾರ್ರಿ ಅಣ್ಣಾರ. ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ್ರಿಪ್ಪ, ಏ ಬ್ಯಾಡ್ರಿ ಬ್ಯಾಡ್ರಿ ಅಣ್ಣಾರ, ಅಯ್ಯೋ ಬ್ಯಾಡ್ರಿ ಬ್ಯಾಡ್ರಿ, ಇನ್ನೊಂದ್ಸಲ ಬರುದಿಲ್ರಿ.
ಏ ತಗಿಲೆ ಯಾವ ಅಂತ.
ಬರ್ತೀನಿ ನಮ್ಮೆ.
ಇಲ್ರಿ, ಬರುದಿಲ್ರಿ,
ಎಷ್ಟು ರೂಪಾಯ್ದದಾವ ಕಡ್ಲಿ ಗಿಡ ಗೊತ್ತ ನಿನಗ?
ಅಣ್ಣ
ಗೊತ್ತಿಲ್ರಿ ನನಗೆ.
ಅಣ್ಣ ಪೊಲೀಸ್ ಕಂಪ್ಲೇಂಟ್ ಕೊಡು ನೀವು ಮ್ಯಾಗ.
ಮತ್ತೆ ಹೆಂಗ್ ಹರ್ಕೊಂಡಿನಿ?
ಏ ಬ್ಯಾಡ್ರಿ
ಕರಿ
ಹಾ ಕೊಡ, ಹಚ್ಚ ಫೋನ್, ಹಚ್ಚ ಫೋನ್ ಹಚ್ಚ
ಅಣ್ಣಾರ, ಬ್ಯಾಡ್ರಿ, ಪೊಲೀಸ್ರಿಗೆ
ಫೋನ್ ಹಚ್ಚಿನಿ ಹೇಳ್ತಾನ.
ಹಚ್ಚ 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 ಹಚ್ಚ.
ಕರಿಬ್ಯಾಡ್ರಿ ಅಣ್ಣಾರ, ಮುಕ್ಳಿ ಮೇಲೆ ಒದಿತಾರ್ರಿ ಅವ್ರ.
ಮುಕ್ಳಿ ಮೇಲೆ ಒದ್ರ ಬುದ್ಧಿ ಬೆಟ್ಟಾಗುದ್ ನಿನಗ. ಏನೇ
ಬ್ಯಾಡ್ರಿ, ಸಿಕ್ ಸಿಕ್ಕಂಗ್ ಹೊಡಿತಾರ್ರಿ ಅವ್ರ, ಬ್ಯಾಡ ಅಂತ ಹೇಳ್ರಿ, ಬ್ಯಾಡ್ರಿ ಅಣ್ಣಾರ.
ಹಲೋ ರೀ ಸರ್. ಬಾಯ್ ಬಂದ್ ಹಲೋ ರೀ ಸರ್, ನಮಸ್ಕಾರ ರೀ. ಇಲ್ಲ ಒಂದು ಭಾಡನ ಮಗ ನಮ್ಮ ಹೊಲದಾಗ ಕಡ್ಲಿ ಗಿಡ ತುಳು ಮಾಡಾಕತ್ತಾನ. ಹಾ ಬರ್ರಿ ಸರ್, ಇಲ್ಲೇ ಶ್ರೀನಗರ ಕಡೆ ಬರ್ರಿ ಸರ್. ಒಳಗ ಮನಿ ಐತ್ ನೋಡ್ರಿ, ರೋಡ್ ಕಡೆನೇ ನಿಂತೇವ್ರಿ ಸರ್.
ಅಯ್ಯೋ
ಕ್ರಾಸಿಗೆ ನಿಂತೇವಣ್ಣ.
ಕ್ರಾಸ್ ಕಡೆ ಕಂಬ ಕಟ್ಟಾಗ್ಯಾವ್ರಿ ಸರ್.
ಲಘು
ಬ್ಯಾಡ್ರಿ
ಬರ್ರಿ ಸರ್, ಲಘು ಪಾಟ್ನ.
ಸರ ಲಘು ಬರ್ರಿ ಸ್ವಲ್ಪ.
ಸರ, ಬರ್ಬ್ಯಾಡ್ರಿ. ಅಯ್ಯೋ ಅಣ್ಣಾರ, ಇಲ್ರಿ, ಅಯ್ಯೋ ಇಲ್ರಿ ಅಣ್ಣಾರ,
ಕಡ್ಲಿ
ಹಾರ ಹಾಕ್ಲಿ ಅವಂಗ, ಹಾರ ಮಾಡ್ರಿ ಇದು, ಹಾರ ಮಾಡ್ರಿ ಇದು.
ಇಲ್ರಿ, ಬರುದಿಲ್ರಿ ಬರುದಿಲ್ರಿ, ಇನ್ನೊಂದ್ಸಲ ಬ್ಯಾಡ್ರಿ ಅಣ್ಣಾರ, ಎದಕ್ ಹೊಡೆ ಹತ್ತೀರಿ ಅಣ್ಣಾರ?
ಹಾಕಣ ಅವಂಗ
ಆ ಹೊಲ್ದಾಗ ಹೆಂಗ್ ಗಿಡ ಕಿತ್ಕೊಂಡ್ ಬಂದಿ ನೋಡ, ಹಂಗ ಹೋಗಿ ಸುಮ್ಮ ಹಚ್ಚವ ಹೇಳತ್ತೇನ್ ನಿನಗ.
ಇಲ್ರಿ ಅಣ್ಣಾರ, ಇದೊಂದ್ಸಲ ತಪ್ಪಾಗೈತ್ರಿ, ಇನ್ನೊಂದ್ಸಲ ಬರುದಿಲ್ರಿ. ಇದ್ರದ್ದು ಏನೈತಿ ರೊಕ್ಕ ದುಡ್ದು ಕೊಡ್ತೇನ್ರಿ ಅಣ್ಣಾರ, ಬಿಟ್ಟು ಬಿಡ್ರಿ.
ರೊಕ್ಕ ಕೊಡವ.
ಹ್ಞೂ ರೀ,
ಹೋಗುವಾಗ ಉಲ್ಟಾ ನಾನ ಕೊಡ್ತೇನೆ ನೀನು ರೊಕ್ಕ.
ಬ್ಯಾಡ್ರಿ ಅಣ್ಣಾರ,
ಹೊಲ್ದಾಗ ಹೆಂಗೆ ಕಾಲಿಟ್ಟಿನಿ ಅದ ಹೇಳ ನನಗೆ.
ಇಲ್ರಿ, ಇನ್ನೊಂದ್ಸಲ ಬರುದಿಲ್ರಿ, ಬರುದಿಲ್ರಿ.
ಯಾರು ಕೇಳಿ ಕಾಲಿಟ್ಟಿನಿ ಹೊಲ್ದಾಗ?
ಅಯ್ಯೋ ಹೊಡಿಬ್ಯಾಡ್ರಿಪ್ಪ, ಅಯ್ಯೋ ಎದಕ್ ಹೊಡೆ ಆಗತ್ತೀರಿ ಅಣ್ಣಾರ,
ಏ ಬೀಳ, ಹೊಡ್ಯಾಕ ಹೋಗ್ಬೇಡ, ಪೊಲೀಸರು ಬರ್ತಾರ, ಅವ್ನ್ ಎಬಸ್ಕೊಂಡ್ ಹೋಗ್ತಾರೆ.
ಬ್ಯಾಡ್ರಿ, ನಾವ ದುಡಿದ್ ಕುಡಿಯವ್ರಿ ಅಣ್ಣಾರ.
ಅದ ಬರಬ್ಬರಿ, ಪೊಲೀಸರು ಬರ್ಲಿ ತಡಿ. ದುಡ್ದು ಕುಡಿಯಾವ?
ಹ್ಞೂ ರೀ, ಕಳತನ ಮಾಡೇನ್ರಿ, ಈಗ ತಪ್ಪಾಗೈತ್ರಿ, ಬಿಟ್ಟು ಬಿಡ್ರಿಪ್ಪ. ಪೊಲೀಸ್ರ ಕೈಯಾಗ ಕೊಡಬ್ಯಾಡ್ರಿ, ಹೊಡಿತಾರ್ರಿ, ಸಿಕ್ಕಾಪಟ್ಟೆ ಹೊಡಿತಾರ್ರಿ ಅವ್ರ.
ಇಲ್ಲ ಇಲ್ಲ, ಪೊಲೀಸರು ಬರ್ಲಿ
ಅವ್ರ ಮುಕ್ಳಿ ಮೇಲೆ ಒದ್ರನ ನಿನ್ ಬುದ್ಧಿ ಭೇಟಿ ಆಗೋದ.
ಅಯ್ಯೋ
ಬರ್ಲಿ ತಡಿ, ಪೊಲೀಸರು ಬರ್ಲಿ ತಡಿ.
ಏ ಬಂದ್ರ ನೋಡ ಬಂದ್ರ.
ಬರ್ರಿ ಸರ್, ನಮಸ್ಕಾರ ಬರ್ರಿ.
ಇವನ ಏನದ?
ಇವ ನೋಡ್ರಿ ಬಾಡನ್ ಮ್ಯಾಗ ಕಡ್ಲಿ ಗಿಡ ತುಡುಗ್ ಮಾಡಿದ.
ಅಯ್ಯೋ ಅಯ್ಯೋ
ಹಾಕ್ರಿ ಅವಂಗ.
ಹಾಕ್ರಿ ಸರ್, ಹಾಕ್ರಿ.
ಅಯ್ಯೋ,
ಅಲ್ಲ, ಅವ್ರು ಎಷ್ಟು ಕಷ್ಟಪಟ್ಟ ಬೆಳೆಸಿರ್ತಾರ, ನೀ ತುಡುಗ್ ಮಾಡಿ ಒಯ್ತಿ ಮಗನ.
ಹೌದ್ರಿ ಸರ್. ಇಲ್ರಿ ಸರ.
10 ರೂಪಾಯಿ ಕೊಟ್ರೆ ಒಂದ್ ಚೂಡು ಬರ್ತೈತಿ, ತಿನ್ನಾಕ ಏನ್ ಧಾಡಿ ನಿನಗೆ?
ಅಯ್ಯೋ ಅಯ್ಯೋ, ಇಲ್ರಿ ಸರ, ಇನ್ನೊಂದ್ಸಲ ಬರುದಿಲ್ರಿ ಸರ್
ಹರಾಮ ತಿನ್ನ, ಬರೇ ಹರಾಮ ತಿಂದ ಅಡ್ಡಾಡ.
ಸರ್, ಅವ್ ತಗೊಂಡ್ ಹೋಗಿ ಮಾರಿ ಕುಡ್ಯಾವಂತ್ರಿ ಇವ.
ಇಲ್ಲಿ.
ಹೌದೇ?
ಏನ್ ಮಾಡ್ತೀರಿ?
ದುಡ್ಡು ತಿನ್ನಾಕ ಏನ್ ಧಾಡಿ ಮಗನ? ಏನ್ ಧಾಡಿ ನಿನ್ ಕುಡ್ಯಾಕ?
ಇಲ್ರಿ ಸರ, ತಪ್ಪಾಗೈತ್ರಿ ಸರ್. ಅಯ್ಯೋ ಅಯ್ಯೋ ಸರ, ಇನ್ನೊಂದ್ಸಲ ಬರುದಿಲ್ರಿ ಸರ, ಬಡವ್ರ ಅದೇವ್ರಿ.
ಸರ್, ಹಿಂಗ ಮಾಡಿದ್ರ ನಡಿಯಂಗಿಲ್ರಿ. ಮತ್ತು ಬರ್ತಾನ್ರಿ ಅವ ವಾಪಸ್ ಹೊಲಕ್ಕ.
ಹೌದೇ?
ನಮ್ ಹೊಲ ಇಲ್ಲ ಅಂದ್ರ ಬ್ಯಾರೆ ಹೊಲಕ್ ಹೋಗ್ಕನ್ರಿ ಅವ. ಈಗ ಜಕ್ಕೊಂಡ್ ಹೋಗ್ರಿ ಅವಂಗ ಸ್ಟೇಷನಿಗೆ.
ಸ್ಟೇಷನ್ ಕರ್ಕೊಂಡು ಹೋಗ್ರಿ ಸರ್ ಅವಂಗ.
ಇನ್ನ ಮಾಡ್ತಿ ಮಗನ?
ಇಲ್ರಿ ಸರ್, ಇಲ್ರಿ,
ಬಿಚ್ಚ ಬಿಚ್ಚ ಬಿಚ್ಚ, ಕರ್ಕೊಂಡು ಹೋಗ್ತೇವೆ ಸ್ಟೇಷನ್ಯಾಗ ರಿಪೇರಿ ಮಾಡೋಣ ಮಗನ್ಗ.
ಏ ಬಿಚ್ಚಲೆ.
ಬ್ಯಾಡ್ರಿ ಅಣ್ಣಾರ. ಅಣ್ಣಾರ ನೀವು ಹೇಳ್ರಿ, ಅವ್ರು ಹೊಡಿತಾರ್ರಿ ಅಣ್ಣಾರ.
ಹತ್ತು ಮಗನ ಸ್ಟೇಷನ್ ನಡಿ. ಏ
ಹಿಡಿರ್ಲೇವ್ ಹಿಡಿರ್ಲೇವ್ ಹಿಡಿರ್ಲೇವ್.
ಮಗನ,
ಕಡ್ಲಿ ತುಡುಗು ಮಾಡಿದ್ದಕ್ಕೆ ಜೈಲ್ನ್ಯಾಗ ಹಾಕ್ಯಾರ ನೋಡಪ್ಪ ನನಗೆ. ಎದಕ್ಕರ ಹೋದೆ ಅನ್ನೋ ಅಣ್ಣ, ಕಡ್ಲಿ ತುಡುಗು ಮಾಡಾಕ ಬಾಡ್ಯ ನಮಗ ಹೌದನ್ನ. ಯಾವ ದಿನ ಬೇಲೆ ಮೇಲೆ ಹೊರಗೆ ಹೋಕ್ಕೇನೆ, ಆ ದಿನ 100 ರೂಪಾಯಿ ದುನಾಕ ಚಡ್ಡಿ ತೊಗೊಂಡು ಹಾಕೊಂಡು ಅಡ್ಡಾಡ್ತೇನೆ. ನಿನಗೆ ಎದಕ್ಕೆ ಒಳಗೆ ಹಾಕ್ಯಾರಣ್ಣ?
ಸಿಬಿಟ್ಯಾಗ ಪರಸ್ ಹೊಡಿತೇನೋ ನಾನು.
ಹಾಂ, ಪರಸ್ ಹುಡುಗಿ
ದಿವ್ಸಕ್ಕೆ 4 ಹೊಡಿತೇನೆ.
ದಿವ್ಸಕ್ಕೆ 4.
ಅಂಟಿ ಪರಸ್ ಹೊಡ್ಯಾತಿದ್ಯಾ, ಅಂಟಿ ಪೊಲೀಸರಿಗೆ ಫೋನ್ ಹಚ್ಬಿಟ್ರ.
ಹಾಂ, ಅಯ್ಯೋ ಅಯ್ಯೋ ಪಾಪ, ಸಿಕ್ಕೋಬಾರ್ದಿತ್ತು ನೀ. ಇಂಥ ದೊಡ್ಡ ಕಲಾವಿದ ಸಿಕ್ಕೊಂಡಾನಂದ್ರೆ ನನಗೂ ಬೇಜಾರಾಗತ್ತೈತೆ ನೋಡಪ್ಪ. ಹ್ಞೂ, ಎಂಥ ಕಲೆ ಅದ ಪರಸ್ ಹೊತ್ತುದಂದ್ರೆ, ಎಂಥ ಕಲೆ ಅದ, ಯಾರಿಗೂ ಬರುದಿಲ್ಲ ಅದ. ಹಾಂ, ಯಾರಿಗೂ ಬರುದಿಲ್ಲ ಅದ.
ಮತ್ತೆ
ನಿನಗೆ ಕಲೆ ಐತದ ಅದ. ದೇವ್ರ ಒಬ್ಬೊಬ್ರಿಗೆ ಕಲೆ ಕೊಟ್ಟಿರ್ತಾನ ಒಂದೊಂದು, ಏನು ಮಾಡುದ? ಆದ್ರೆ ನೀ ಅವ್ರ ಇವ್ರದ್ದು ಪರಸ ಆದಿದು ಹೊತ್ತಬೋದು, ಆದ್ರೆ ನಂದೇನು ಹೊತ್ತಕ್ಕಾಗೋದಿಲ್ಲ ನಿನಗೆ.
ಹ್ಞೂ
ಅಷ್ಟು ಚಾಪ್ಟರ್ ಅದೇ ನಾನು.
ಲೇ ಬಾಡಣಿಕೆ ಆಗಳ್ಯಾರ ನೀನು ಬಾಚಣಿಕೆ ಹೊತ್ತೇನು ನೋಡಿ.
ಬಿಡು ಬಾಡನಿಕೆ, ನಾನೇ ಹೊತ್ಕೊಂಡ್ ಬಂದಿದ್ದದ, ನೀ ನಂದ ಹೊತ್ಕೊಂಡೇನ? ಸರ ಬಿಟ್ಟು ಬಿಡ್ರಿಪ್ಪ, ತಪ್ಪಿಲ್ರಿ ನಂದು ಏನು ಸರ, ಇನ್ನೊಂದ್ಸಲ ಹೋಗುದಿಲ್ರಿ.
ಏ ಏನ್ ಬಾಯಿ ಮಾಡಾಕತ್ತಿರ್ಲಿ, ಒಳಗ್ ಬಂದ್ ಓದಿಲ್ಲೇನೆ?
ಇಲ್ಲಿ ತೋರಿ ಸರ್, ಸುಮ್ ಕುಂದಿರ್ತೇವಿ.
ಚಲೋ ಆತ, ಇವತ್ತು ಉಳ್ದಿರ್ ನೀವು. ಸಾಹೇಬ್ರ ಹಬ್ಬದ ಸಂಬಂಧ ಸುಟಿ ಮೇಲೆ ಅದಾರ, ಇಲ್ಲಂದ್ರ ಬೂಟ್ ಗಾಲ್ಲೇ ಮುಕ್ಳಿ ಮೇಲೆ ಒದ್ದು ಬಿಡ್ತಿದ್ರಿ ನಿಮ್ಗೆ ಇವತ್ತ. ಮಕ್ಕಳ ಉಳ್ದಿರ್ ನೀವು.
ಏ ಹೆದರ್ಬೇಡ ಬಿಡು, ಸಂಜೆ ಅಂದ್ರೆ ಬಿಟ್ಟು ಬಿಡ್ತಾರ ನಮ್ಗೆ.
ಹಾಂ, ಸಂಜೆ ಅಂದ್ರೆ ಬಿಟ್ಟು ಬಿಡ್ತಾರ?
ಹ್ಞೂ ನಾ ಹೋಗುದು ಬರುದು ಮಾಡ್ತಿರ್ತೇನೆ.
ನಿನಗೆ ಹೆಂಗೆ ಗೊತ್ತುಪ್ಪ?
ಯಾವಾಗಾರ ಒಮ್ಮೆ ಸಿಕ್ಕೊಂಡೆ ಅಂತ ತಿಕ್ಕೋ ಪರಸ್ ಹೊಡಿಯುವಾಗ ಅವಾಗ ಮಸ್ತ್ ರುಬ್ತಾರ ನಮಗ, ಆಮೇಲೆ ಬಿಟ್ಟು ಬಿಡ್ತಾರ.
ಹಾಂ ಹಾಂ, ಸಂಜೆ ಅಂದ್ರೆ ಬಿಟ್ಟು ಬಿಡ್ತಾರ.
ಒಂದು ಪಾರ್ಟ್ನರ್ ಅದ ನನ್ನ ದೋಸ್ತ, ನಮ್ಗಿಬ್ರಿಗೂ ಒಮ್ಮೆ ಹಿಡ್ದಿದ್ರು, ಮಸ್ತ್ ರುಬ್ಬಿದ್ರು, ಆಮೇಲೆ ಮತ್ತೆ ಬಿಟ್ರು ಬಿಟ್ರು.
ಹಾಂ ಹಾಂ ಹಾಂ. ಅಯ್ಯೋ, ಅವ ಅಟ್ಟ ಸಂಜೆಗೆ ಬಿಡ್ತಾರಲ್ಲ, ಹಂಗಂದ್ರೆ ಟೆನ್ಷನ್ ಇಲ್ಲ ಬಿಡ.
ಹ್ಞೂ, ಸಂಜೆಗೆ ಬಿಡ್ತಾರ.
ನನಗೂ ರುಬ್ತಿರ್ಬೇಕು ಇವರು.
ಮತ್ತು ಸಂಜೆಗೆ ಬಿಡ್ತಾರಂತ ಮಾಡಿ ಏನು?
ಅಯ್ಯೋ, ಮೈ ಗಟ್ಟಿ ಹಿಡ್ಕೊಂಡು ಕುಂದಿರ್ತೇನಪ್ಪ ನಾ ಅಂತೂ ಹೊಡಿಯುವಾಗ.
ಮತ್ತು ಮೈ ಗಟ್ಟಿ ಹಿಡಿಬೇಕು ನೀ.
ಹ್ಞೂ, ಅಟ್ಟ ಹೊಡಿಯುವಾಗ ಎಲ್ಲ ಫಿಟ್ ಹಿಡ್ಕೋತೇನೆ ನೋಡಿ ಹಂಗ ಮೈ.
ಹ್ಞೂ, ಮತ್ತೆ
ಹ್ಞೂ, ನಾ ಇಷ್ಟು ಹದಗೆಟ್ಟಿದ್ದೆ ಎದಕ್ಕೆ ಗೊತ್ತು ನಿನಗೆ? ಹಾಂ,
ನನಗೇನು ಗೊತ್ತಿರ್ತೈತೋ ಮಾರಾಯ,
ಕೇಳು, ಹೇಳ್ತೇನೆ ಕೇಳಿಲ್ಲಿ.
ಹೇಳ.
ಜೀವನದಾಗ ಐತಲ್ಲ, ಮದ್ವೆ ಸತ್ರು ಆಗಕ್ಕೆ ಹೋಗಬೇಡ, ಮರ್ತು ಆಗಕ್ಕೆ ಹೋಗಬೇಡ ಮದ್ವೆ.
ಎದಕ್ಕೂ?
ಎದಕ್ಕೆ ಹೇಳ? ಮದ್ವೆ ಆದೇನಕ್ಕೋ ಮುಗೀತು ನೋಡ, ಜೀವನ 6-12 ಆಕೈತಪ್ಪ. ಎದಕ್ಕೆ ಹೇಳ?
ಹ್ಞೂ
ಹೆಂಡ್ತಿ ಕಿರಿಕಿರಿ ಚಾಲುನ. ಒಂದು ತಿಂಗಳು 2 ತಿಂಗಳು ಚಲೋ ಇರ್ತಾರೆ, ಆಮೇಲೆ ಕಿರಿಕಿರಿ.
ಹ್ಞೂ.
ನಕ್ಲೆಸ್ ಕೊಡಸ, ಕಿವ್ಯಾಗಿನೂ ಕೊಡಸ, ಸೀರೆ ಕೊಡಸ, ಜಂಪರ್ ಕೊಡಸ, ಚಪ್ಪಲ್ ಕೊಡಸ, ಅದು ಕೊಡಸ, ಲಿಪ್ಟಿಕ್ ಕೊಡಸ, ಪೌಡ್ರ್ ಕೊಡಸ ಅಂತೇಳಿ ಕಿರಿಕಿರಿ ಮಾಡಾಕತ್ ಬಿಡ್ತಾರಪ್ಪ ಹಂಗೆ.
ಲೇ ಬಾಡ್ಯಾನಿಕೆ ಒಬ್ಬಾಕಿ ಹೆಂಡತಿ ಅದಾಳ ಅಂತ ಹೇಳಿ ಹಿಂಗ ಅಳಾಕತ್ತೀನಿ. ನನಗೆ ಯಾಡ್ಯಾಡಿ ಹೇಳ್ರಪ್ಪ. ಹ್ಞೂ, ಅವ್ರು ಸಾಕಾಕೇನ ಮಾಡತ್ತೀನಿ ಹೇಳ, ಅದ್ರ ಸಲುವಾಗಿ ಪರಸ್ ಹೊಡ್ಯಾಕತ್ತೇನಿ.
ಅಯ್ಯೋ ಅಯ್ಯೋ, ನಾ ಒಂದಕ್ಕೆ ಹಿಂಗೆ ಮಾಡಾಕತ್ತೀನಿ, ನೀವು ಎರಡೆರಡು ಹೆಂಗೆ ಸಾಕಾಕತ್ತೀಯೋ ಯಪ್ಪ ದೇವ್ರ.
ಅವ್ರು ಸಾಕು ಮಟ್ಟ ಅಂದ್ರ ಮುಕ್ಕಳು ಯಾರ್ದ ನಾಲ್ಕು ಏನಾಕತ್ತಿಪ್ಪ.
ಅಯ್ಯೋ, ನಾಲ್ಕಿದ್ದಾಗ ಹೊಲಕೋ, ಇಲ್ಲಾಂದ್ರೆ 8 ಆಕೈತ್ ನೋಡು ಮತ್ತೆ.
ಹ್ಞೂ.
ಅಕ್ಕಾರ, ನನಗೆ ಭಾಳ ಹೆದರಿಕೆ ಬರಾಕತ್ತೈತ್ರಿ. ಯಾವ ಹೊತ್ತ ಹುಡುಕ್ಯಾಡಕತ್ತ, ಇನ್ನು ಎಲ್ಲದ ಏನು ಅನ್ನೋದು ತಿಳಿಯತ್ತಿಲ್ಲ. ನನ್ನ ಗಂಡಗೆ ಏನಾರು ಹೆಚ್ಚು ಕಮ್ಮಿ ಆಗೈತನ ಅಂತ ಹೆದರಿಕೆ ಆಗತ್ತೈತ್ರಿ.
ಹಂಗೆಲ್ಲ ಏನ್ ಆಗಂಗಿಲ್ರಿ, ಪೊಲೀಸ್ ಕಂಪ್ಲೇಂಟ್ ಕೊಡೋಣ್ರಿ, ಅವ್ರು ಜಲ್ದಿ ಹುಡುಕ್ ಕೊಡ್ತಾರ ನಿಮ್ ಗಂಡಗ. ಹಾ ನೋಡ್ರಿ.
ಬರ್ರಿ
ಹ್ಮ್,
ಸರ.
ಯಾಕಮ್ಮ ಏನಾತ? ಅಳಬ್ಯಾಡ ಬೇ, ಸೀದಾ ಹೇಳ.
ಆದ್ರಿ ಸರ.
ಅಲ್ಲ ಬೇ, ನೀ ಅಳ್ಕೊಂಡ್ ಕುಂತ್ರೆ ನಮ್ಗೆ ಗೊತ್ತಾಗೋದಿಲ್ಲ, ಬಾಯಿ ಬಿಚ್ಚಿ ಹೇಳಿದ್ರೆ ನಮ್ಗೆ ಗೊತ್ತಾಕೇತಿ, ಹತ್ರ ಏನು ಗೊತ್ತಾಗೋದಿಲ್ಲ. ಹಾಂ
ಸರ, ಅದೇನಾತಂದ್ರ ಅಕ್ಕಾರ,
ಹಾಂ
ಸಮಾಧಾನ ಮಾಡ್ಕೋರಿ, ಸಮಾಧಾನ ಮಾಡ್ಕೊಂಡ ಹೇಳ್ರಿ ಅವ್ರಿಗೆ ಇದ್ದಿದ್ ವಿಚಾರ ಗೊತ್ತಾಕೈತ ಅವ್ರಿಗೂ.
ಓ,
ಅದ್ ಹೆಂಗ್ ಹೇಳ್ಬೇಕು ಅನ್ನೋದು ಗೊತ್ತಾಗತ್ತಿಲ್ಲ ಸರ ನಿಮ್ ಮುಂದ.
ಬಾಯಿ ಬಿಚ್ಚಿ ಹೇಳಿದ್ರೆ ಗೊತ್ತಾಕೇತಿ ಬೇ ನಮ್ಗೆ. ನೀವು ಅಳ್ಕೊಂಡ್ ಕುಂತ್ರ ನೀವು ಅಳುದು ನಾವು ಕೇಳ್ಕೊಂಡ್ ನಿಂದ್ರದು ಆಕೇತಿ. ಇದು ಪೊಲೀಸ್ ಸ್ಟೇಷನ್, ಮನಿ ಅಲ್ ಬೇ. ಹೇಳ ಏನು ಅನ್ನೋದು ಕ್ಲಿಯರ್ ಆಗಿ ಹೇಳ ಸ್ವಲ್ಪ.
ಸರ, ಅದೇನಾಗೈತಂತಂದ್ರಿ, ನಿನ್ ಸಂಜಿನಾಗ ನನ್ ಗಂಡ ನನ್ ಜೊತೆ ಜಗಳ ಆಡ್ಕ್ಯಾರ ಮನೆ ಬಿಟ್ಟು ಹೋಗ್ಯಾನ್ರಿ.
ಹಾಂ,
ಹೊಳ್ಳಿ ಇವತ್ತಾದ್ರೂ ಇನ್ನ ಮನೆಗ್ ಬಂದಿಲ್ರಿ.
ಬರ್ತಾನ ತಗೋ, ಎಲ್ಲಿ ಹೋಗಿರಂಗಿಲ್ಲ, ಒಳ್ಳೆ ಬರ್ತಾನ. ಮನಿ ಬಿಟ್ಟು ಎಲ್ಲಿ ಹೋಗ್ತಾನವ?
ಇಡೀ ಊರ ಹುಡ್ಕ್ಯಾಡೇನ್ರಿ ಅಕ್ಕಾರ ಕರ್ಕೊಂಡು, ಇನ್ನೂ ಬಂದಿಲ್ರಿ.
ನೋಡ್ರಿ ಸರ, ಹೆಂಗಾರ ಮಾಡಿ ಪಾಪಕ್ಕೆ ಗಂಡಗ್ ಹುಡುಕೊಡ್ರಿ.
ನನ್ ಗಂಡಗ ಏನಾರ ಹೆಚ್ಚು ಕಮ್ಮಿ ಆಗೈತೆ ಅಂತ ಹೆದ್ರಿಕೆ ಬರತೈತ್ರಿ ಸರ.
ಹೌದಾ, ಬರ್ತಾನ ತಡಿ.
ನಿಮ್ ಕೈ ಮುಗಿತೀನ್ರಿ.
ಅಳಬ್ಯಾಡ ಬೇ, ಸೀದಾ ಮಾತಾಡ. ಹುಡುಕಿ ಕೊಡುನಂತ ಸುಮ್ ಕುಂದರ್, ಇಲ್ಲಿ ರಿಪೋರ್ಟ್ ಬರೋಣಂತ ಬಾ.
ಗಂಡನ ಹೆಸರೇನಮ್ಮ?
ನನ್ನ ಗಂಡನ ಹೆಸರು ರೀ ಸಿದ್ದಪ್ಪ.
ವಯಸ್ಸು ರೀ?
27 ರೀ.
ಅಡ್ರೆಸ್ಸು?
ಅಡ್ರೆಸ್ ರೀ ಆನಂದ್ ಕಾಲೋನಿ, 4ನೇ ಕ್ರಾಸ್, ಧಾರವಾಡ ರೀ.
ಚೈತ್ರ ಏನಕ್ಕೆ? ಅಯ್ಯೋ, ನನ್ನ ಹೆಂಡತಿ Chaitra, Chaitra ಅಣ್ಣ, ಚೈತ್ರ ಅಣ್ಣ, ಚೈತ್ರ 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 ಚೈತ್ರ, ನಿನ್ ಗಂಡ ಇಲ್ಲ ನಾನು.
Mobile number?
ರೀ ನೀವೇನಿಲ್ರಿ ಸರ, ಇವರು ನನ್ನ ಗಂಡ ರೀ.
ಚೈತ್ರ, ಇನ್ನೊಂದ್ಸಲ ಜಗಳ ಮಾಡುದಿಲ್ಲ, ನಂಗೆ ಕರ್ಕೊಂಡು ಹೋಗೋ ಚೈತ್ರ.
ಸರ, ನನ್ನ ಗಂಡ ಯಾಕೆ ಒಳಗೆ ಹಾಕಿರಿ ನೀವು?
ಇವನ ನಿನ್ನ ಗಂಡ ಭಾಳ ಮಗ? ಹಾ.
ರೀ, ನೀವ್ಯಾಕೆ ಇಲ್ಲಿ ಬಂದಿರಿ? ಏನಾಗೈತ್ರಿ ಸರ?
ಚೈತ್ರ.
ನನ್ನ ಗಂಡ ರೀ ಇವರಿ.
ಹೌದಾ?